Hi friends, ನಾನು ರೂಪಾ ನಮ್ಮ ಸಾಧನಾಯಿಂದ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಜಸ್ಟ್ ನಮ್ಮ ಸೂಪರ್ ಸೀರೀಸ್ GK super ಸೀರೀಸನ್ನು continue ಮಾಡೋಕೆ ಹೋಗ್ತಾ ಇದ್ದೀವಿ. ಅದರಲ್ಲಿ especially from the beginning we have to start with 71th question because we already completed 70 questions. Okay, 70 ಪ್ರಶ್ನೆಗಳನ್ನು ನಾವು ಆಲ್ರೆಡಿ ಡಿಸ್ಕಸ್ ಮಾಡಿ ಆಗಿದೆ. ಸೊ ಇವತ್ತಿನ ದಿನದಲ್ಲಿ ನಾವು 71 ಕ್ವಶನಿಂದ 80 ಕ್ವಶನ್ವರೆಗೂ ಕೂಡ ಏನು ಮಾಡ್ತೀವಿ, ಇದು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. So the first one, mission for integrated development of horticulture. Horticulture ಅಂತ ಹೇಳಿ ಕರಿತೀವಿ. Mission for integrated development of ಹಾರ್ಟಿಕಲ್ಚರ್ಗೆ ಯಾವ ಆಧುನಿಕ ಕೃಷಿ ತಂತ್ರಗಳನ್ನು ಸೇರಿಸಲಾಗುತ್ತಿದೆ? ಹೈಡ್ರೋಫೋನಿಕ್ಸ್, ಅಕ್ವಾಫೋನಿಕ್ಸ್, ವರ್ಟಿಕಲ್ ಫಾರ್ಮಿಂಗ್ ಮತ್ತು ನಿಖರವಾದ ಕೃಷಿ. ಈ ಎಲ್ಲ ಅಂಶಗಳನ್ನು ಈ ಒಂದು mission for integrated development of horticulture ಒಳಗೊಂಡಿರುತ್ತೆ. So integrated ಅಂತ ಹೇಳಿದ್ರೆ ಗೊತ್ತಿದೆ, ಸಮನ್ವಯ ಅಂತ ಹೇಳಿ. ಸೊ ಒಟ್ಟಿಗೆ ಸೇರಿಸ್ತಕ್ಕಂಥದ್ದು, ಯಾವನ್ನೆಲ್ಲ ಒಟ್ಟಿಗೆ ಸೇರಿಸ್ತಕ್ಕಂಥದ್ದು? ಈ ಹೈಡ್ರೋಫೋನಿಕ್ಸ್, ಅಕ್ವಾಫೋನಿಕ್ಸ್ ಮತ್ತು ವರ್ಟಿಕಲ್ ಫಾರ್ಮಿಂಗ್ ಮತ್ತು ನಿಖರವಾದ ಕೃಷಿ. So what about these things ಅಂತ ಹೇಳಿ ನೋಡೋದಾದರೆ, mission for integrated development of horticulture ಅಡಿಯಲ್ಲಿ ಹೈಡ್ರೋಫೋನಿಕ್ಸ್, ಅಕ್ವಾಫೋನಿಕ್ಸ್, ವರ್ಟಿಕಲ್ ಫಾರ್ಮಿಂಗ್ ಮತ್ತು ನಿಖರವಾದ ಕೃಷಿ ಎಂಬ 4 ಹೊಸ ಘಟಕಗಳನ್ನು ಸೇರಿಸಲು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿ ವರದಿಯಾಗಿದೆ. ತೋಟಗಾರಿಕೆ ವಲಯದ ಸಮಗ್ರ ಬೆಳವಣಿಗೆಗಾಗಿ 2014-15ರಲ್ಲಿ ಕೇಂದ್ರ ಪ್ರಾಯೋಜಿತ ಯೋಜನೆ ಸೊ CSS ಅನ್ನು ಕಾರ್ಯಗತಗೊಳಿಸ್ತಕ್ಕಂಥದ್ದಾಗಿರ್ಬೋದು. ಅಂದರೆ ಈ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂತೆ ಸಮಗ್ರ ಬೆಳವಣಿಗೆ, ಸೊ ಅಲ್ಲಿ ಕಂಡು ಬರ್ತಕ್ಕಂತಹ ವ್ಯಾಪ್ತಿ ಇರ್ಬೋದು, ಉದ್ದೇಶಗಳಿರ್ಬೋದು, ಅದರ ಒಂದು ಗುರಿಗಳಿರ್ಬೋದು, ಇದರ ಒಂದು ಸಮಗ್ರತೆಯನ್ನು ಹೆಚ್ಚುಗೊಳಿಸೋದಕ್ಕೆ 2014-15ರಲ್ಲಿ ಈ ಕೇಂದ್ರ ಪ್ರಾಯೋಜಿತ ಯೋಜನೆಯನ್ನು ಕಾರ್ಯಗತಗೊಳಿಸಲಾಗಿರುತ್ತೆ. ಸೊ ಇದು ಹಣ್ಣು, ತರಕಾರಿ, ಬೇರು ಮತ್ತು ಗೆಡ್ಡೆ ಬೆಳೆಗಳು, ಅಣಬೆಗಳು, ಮಸಾಲೆಗಳು, ಹೂವುಗಳು ಮತ್ತು ಆರೋಮ್ಯಾಟಿಕ್ ಸಸ್ಯಗಳು, ತೆಂಗಿನಕಾಯಿ, ಗೋಡಂಬಿ, ಕೋಕೋ ಮತ್ತು ಬಿದಿರು ಕೃಷಿಯನ್ನು ಉತ್ತೇಜಿಸುತ್ತೆ. ನೆಕ್ಸ್ಟ್ ಒನ್, MIDH ಸಹ ಕೇಸರಿ ಮಿಷನ್ ಮತ್ತು ಇತರ ತೋಟಗಾರಿಕೆ ಸಂಬಂಧಿತ ಚಟುವಟಿಕೆಗಳಿಗೆ ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆ RKVY ಅಥವಾ NMSAಗಾಗಿ ರಾಜ್ಯ ಸರ್ಕಾರಗಳು ಅಥವಾ ರಾಜ್ಯ ತೋಟಗಾರಿಕಾ ಮಿಷನ್ಗಳಿಗೆ ತಾಂತ್ರಿಕ ಸಲಹೆ ಮತ್ತು ಆಡಳಿತಾತ್ಮಕ ಬೆಂಬಲವನ್ನು ಒದಗಿಸಿಕೊಡುತ್ತದೆ. ಸೊ ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ಈ ಹೈಡ್ರೋಫೋನಿಕ್ಸ್, ಅಕ್ವಾಫೋನಿಕ್ಸ್ ಮತ್ತು ವರ್ಟಿಕಲ್ ಫಾರ್ಮಿಂಗ್ ಮತ್ತು ನಿಖರವಾದ ಕೃಷಿ ಅಂತಕ್ಕಂತಹ 4 ಘಟಕಗಳನ್ನು ಇದರೊಂದಿಗೆ ಈಗ ಆಲ್ರೆಡಿ ಏನು ಮಾಡ್ತಿದ್ದಾರೆ, ಫ್ರೂಟ್ಸು, ವೆಜಿಟೇಬಲ್ಸು ಮತ್ತು ಅಲ್ಲಿ ಬರ್ತಕ್ಕಂತಹ ತೆಂಗಿನಕಾಯಿ, ಗೋಡಂಬಿ, ಕೋಕೋ ಈ ಕೃಷಿಗಳ ಜೊತೆ ಜೊತೆಗೆ ಈ 4 ಹೊಸ ಘಟಕಗಳನ್ನು ಸೇರಿಸೋದಕ್ಕೋಸ್ಕರ mission for integrated development of horticulture ಪ್ರಾರಂಭಗೊಂಡು ಕೇಂದ್ರ ಸರ್ಕಾರ ಇದನ್ನು ಸೇರಿಸಬೇಕು, ಈ ಒಂದು ಘಟಕಗಳನ್ನು, ಹೊಸ ಘಟಕಗಳನ್ನು ಅಂತ ಹೇಳಿ ನಿರ್ಧಾರ ಮಾಡಿದೆ.
ಓಕೆ, ನೆಕ್ಸ್ಟ್ ಒನ್, ಇತ್ತೀಚೆಗೆ ಸುದ್ದಿಯಲ್ಲಿರುವ ಸಿಂಹಾಚಲಂ ದೇವಾಲಯವು ಯಾವ ರಾಜ್ಯದಲ್ಲಿದೆ? ಸಿಂಹಾಚಲಂ ಅಂತಕ್ಕಂತಹ ದೇವಾಲಯ ಆಂಧ್ರ ಪ್ರದೇಶದಲ್ಲಿ ಇದೆ. ಸೊ ಇದು ಶ್ರೀ ವರಾಹಲಕ್ಷ್ಮೀ ನರಸಿಂಹ ದೇವಸ್ಥಾನ ಸಿಂಹಾಚಲಂ ಭಾರತದ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ನಗರದಲ್ಲಿ ಸಮುದ್ರ ಮಟ್ಟದಿಂದ 300 ಮೀಟರ್ಗಳಷ್ಟು ಎತ್ತರದಲ್ಲಿರುವ ಸಿಂಹಾಚಲಂ ಬೆಟ್ಟದ ಮೇಲೆ ನೆಲೆಗೊಂಡಿರುವ ಹಿಂದೂ ದೇವಾಲಯವಾಗಿದೆ. ಸೊ ಇಲ್ಲಿ ಸಿಂಹಾಚಲಂ ಬೆಟ್ಟ ಅಂತಕ್ಕಂಥದ್ದು ಸಮುದ್ರ ಮಟ್ಟದಿಂದ 300 ಮೀಟರ್ಗಳಿಗಿಂತ ಹೈಟ್. ಸೊ ಜಸ್ಟ್ ಇಮ್ಯಾಜಿನ್, ಅಷ್ಟು ಹೈಟಲ್ಲಿದೆ. ಅದು ಯಾವ ದೇವಸ್ಥಾನ ಅಂತ ಹೇಳಿದ್ರೆ ವರಾಹ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಗೊತ್ತಿದೆ, ವಿಷ್ಣು ದಶಾವತಾರಗಳನ್ನು ತಾಳ್ತಾರೆ. ಆ ದಶಾವತಾರಗಳಲ್ಲಿ ವರಾಹ ರೂಪನೂ ಕೂಡ ಒಂದು. ನೆಕ್ಸ್ಟ್, ಇದು ವರಾಹ ನರಸಿಂಹ ಎಂದು ಪೂಜಿಸಲ್ಪಡುವ ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ. That means Vishnu ದಶಾವತಾರವನ್ನು ತಾಳ್ತಾರೆ, ಗಾಡ್ ವಿಷ್ಣು. ಸೊ ಆ ದಶಾವತಾರಗಳಲ್ಲಿ ಒಂದು ರೂಪವಾಗಿದೆ. ದೇವಾಲಯದ ದಂತಕಥೆಯ ಪ್ರಕಾರ ವಿಷ್ಣುವು ತನ್ನ ಭಕ್ತ ಪ್ರಹ್ಲಾದನನ್ನು ನಂತರದ ತಂದೆ ಹಿರಣ್ಯಕಶಿಪುವಿನ ಕೊಲೆ ಯತ್ನದಿಂದ ರಕ್ಷಿಸಿದ ನಂತರ ಈ ರೂಪದಲ್ಲಿ ಸಿಂಹದ ತಲೆ ಮಾನವನ ದೇಹ ಕಾಣಿಸಿಕೊಂಡನು. ಅಂದರೆ ಆ ಭಕ್ತ ಪ್ರಹ್ಲಾದನ ತಂದೆಯಾಗಿರ್ತಕ್ಕಂತಹ ಹಿರಣ್ಯಕಶಿಪು ಗೊತ್ತಿದೆ ನಿಮಗೆ, ಶ್ರೇಷ್ಠ ವ್ಯಕ್ತಿ, ಗಣವಂತ ವ್ಯಕ್ತಿನೇ. ಬಟ್ ಅವರಿಗೆ ದೇವರನ್ನ ಕಂಡ್ರೆ ಆಗ್ತಾ ಇರಲ್ಲ. ಸೊ ಜೀವಂತವಾಗಿ ಹೋರಾಟ ಮಾಡ್ತಕ್ಕಂತಹ ವ್ಯಕ್ತಿಯಾಗಿದ್ರು ಕೂಡ ದೇವತೆಗಳನ್ನು ಆರಾಧಿಸೋದು ಅವರಿಗೆ ಇಷ್ಟ ಇರಲ್ಲ. ಬಟ್ ಅವರ ಮಗ ಆಗಿರ್ತಕ್ಕಂಥ ಪ್ರಹ್ಲಾದನಿಗೆ ಆ ವಿಪರೀತವಾಗಿರ್ತಕ್ಕಂತಹ ಪ್ರೀತಿ ವಿಷ್ಣು ದೇವರ ಮೇಲೆ. ಸೊ ಆ ವಿಷ್ಣುವನ ಸಂಹಾರವನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಒಂದು ಹಿರಣ್ಯಕಶಿಪುವಿನ ಒಂದು ಸಂಹಾರವನ್ನು ಮಾಡಿ ನೆಕ್ಸ್ಟು ಆ ಒಂದು ಬೆಟ್ಟದಲ್ಲಿ, ಅಂದರೆ ಸಿಂಹಾಚಲಂ ಬೆಟ್ಟದ ಮೇಲೆ ಇರ್ತಕ್ಕಂತಹ ದೇವಾಲಯದಲ್ಲಿ ಶ್ರೀ ವರಾಹಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ ವಿಷ್ಣುವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ವರಾಹ ರೂಪದಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಅಲ್ಲಿ ತಲೆ ಮಾತ್ರ ಸಿಂಹದ ತಲೆ ಆಗಿರುತ್ತೆ, ಮತ್ತು ದೇಹ ಎಲ್ಲ ಮಾನವನ ದೇಹ ಆಗಿರುತ್ತೆ. So the next question is, ಶಾಸ್ತ್ರೀಯ ಸಂಗೀತಕ್ಕೆ 2023-24ನೇ ಸಾಲಿನ ಕಾಳಿದಾಸ ಸಮ್ಮಾನ್ ಪ್ರಶಸ್ತಿಯನ್ನು ಪಡೆದವರು ಪಂ ವೆಂಕಟೇಶ ಕುಮಾರ್. ಸೊ ಕಾಳಿದಾಸ ಸಮ್ಮಾನ್ ಪ್ರಶಸ್ತಿಗಳಲ್ಲಿ ಅಂತ ಹೇಳಿದ್ರೆ 2024ರಲ್ಲಿ ಪಡ್ಕೊಂಡಿರೋದು ಇವರು ಪಂಡಿತ್ ವೆಂಕಟೇಶ ಕುಮಾರ್ ಅವರು. ಬಟ್ ಇದಕ್ಕೆ ಮುಂಚೆ ಯಾರು ಕಾಳಿದಾಸ ಸಮ್ಮಾನ್ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ ಅಂತ ನೋಡೋದಾದರೆ ಪಂಡಿತ್ ಉದಯ್ ಭವಾಲ್ಕರ್ 2023-24ರ ರಾಷ್ಟ್ರೀಯ ಕಾಳಿದಾಸ ಸಮ್ಮಾನ್ ಸ್ವೀಕರಿಸಿದ್ದಾರೆ. ಸೊ ನೆಕ್ಸ್ಟು ವೆಂಕಟೇಶ ಕುಮಾರ್ ಅವರು ಶಾಸ್ತ್ರೀಯ ಸಂಗೀತಕ್ಕೆ ನೀಡಿದ ಕೊಡುಗೆಗಾಗಿ, ಸೊ ಕ್ಲಾಸಿಕಲ್ ನಾವೇನು ಕರಿತೀವಿ ಕ್ಲಾಸಿಕಲ್ ಮ್ಯೂಸಿಕ್, ಸೊ ಅದಕ್ಕೆ ನೀಡಿದಂತಹ ಕಾಂಟ್ರಿಬ್ಯೂಷನಿಗಾಗಿ ಕಾಳಿದಾಸ ಸಮ್ಮಾನನ ಪಡೆದಿರ್ತಾರೆ. ಸೊ ಅಂಜೋಲಿ ಯಲಾ ಮೆನನ್ ದೃಶ್ಯಕಲೆಗೆ ನೀಡಿದ ಕೊಡುಗೆಗಾಗಿ ಕಾಳಿದಾಸ ಸಮ್ಮಾನ್ ಸ್ವೀಕರಿಸಿದ್ದಾರೆ.
ನೆಕ್ಸ್ಟ್ ಒನ್, ಹಿಂದಿಯಲ್ಲಿ ಪ್ರಕಟವಾಗಿ ಪ್ರದರ್ಶನಗೊಂಡ ಕನ್ನಡದ ಮೊದಲ ನಾಟಕ. ಸೊ ಹಿಂದಿಯಲ್ಲಿ ಪ್ರಪ್ರಥಮವಾಗಿ ಪ್ರಕಟಣೆಯಾಗಿ ಪ್ರದರ್ಶನಗೊಂಡಿರುತ್ತೆ ನಮ್ಮ ಕನ್ನಡದ ನಾಟಕ ಯಾವುದು? ಕೇಳು ಜನಮೇಜಯ, ಶ್ರೀರಂಗ ಅವರು ರಚನೆ ಮಾಡಿರ್ತಕ್ಕಂಥದ್ದು. 1960ರಲ್ಲಿ ಪ್ರಕಟವಾದ ಆದ್ಯ ರಂಗಾಚಾರ್ಯರ ಕನ್ನಡ ನಾಟಕ ಕೇಳು ಜನಮೇಜಯ. ಓಕೆ, 1965ರಲ್ಲಿ ರಾಷ್ಟ್ರೀಯ ನಾಟಕ ಶಾಲೆಯ ವಿದ್ಯಾರ್ಥಿಗಳು ನಿರ್ಮಿಸಿದ ಸೂನೋ ಜನಮೇಜಯ ಎಂದು ಹಿಂದಿ ಭಾಷಾಂತರಿಸಿದಾಗ ಅದು ರಾಷ್ಟ್ರೀಯ ಖ್ಯಾತಿಗೆ ಕಾರಣವಾಯಿತು ಎಂದು ತಿಳಿಯುವುದು ಆಸಕ್ತಿದಾಯಕವಾಗಿದೆ. ಅಂದರೆ 1960ರಲ್ಲಿ ರಚನೆಯಾದಂತಹ ಕೇಳು ಜನಮೇಜಯ ಅಂತಕ್ಕಂತಹ ನಾಟಕ in the year of 1965 after 5 years ಅದನ್ನು ಸುನೋ ಜನಮೇಜಯ ಅಂತ ಹೇಳಿ ಹಿಂದಿನಲ್ಲಿ ಸುನೋ ಕೇಳು ಜನಮೇಜಯ ಅಂತ ಹೇಳಿ ಸೊ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಭಾಷಾಂತರಗೊಂಡಾಗ ಏನಾಗುತ್ತೆ, ಹೆಚ್ಚು ಪ್ರಸಿದ್ಧಿಯನ್ನು ಈ ಒಂದು ನಾಟಕ ಪಡೆದುಕೊಳ್ಳುತ್ತೆ. So this is all about ಪ್ರಪ್ರಥಮ ಕನ್ನಡದ ನಾಟಕ ಹಿಂದಿನಲ್ಲಿ ಪ್ರದರ್ಶನಗೊಂಡು ಯಶಸ್ವಿ ಪ್ರದರ್ಶನವನ್ನು ನೀಡಿ ಜನಪ್ರಿಯವಾದಂತಹ ಒಂದು little bit story. Okay, so the next one, ಲಂಡನ್ನಿನ royal geological society fellowship ಪಡೆದ ಮೊದಲಿಗ TP Kailasam. So ಲಂಡನ್ನಿನ ರಾಯಲ್ ಬಯಾಲಜಿಕಲ್ ಸೊಸೈಟಿಯಿಂದ ಫೆಲೋಶಿಪ್ಪನ್ನು ಪಡೆದಂತಹ ಮೊದಲಿಗ ನಮ್ಮ TP Kailasam ಅವರು. ಓಕೆ, ಲಂಡನ್ನಲ್ಲಿ the royal geological ಸೊಸೈಟಿಯ ಫೆಲೋಶಿಪ್ ಪಡೆದ ಮೊದಲ ಭಾರತೀಯ TP Kailasam ಅವರು. ಬಹುಶಃ ನಮ್ಮ ಲೇಖಕರಲ್ಲಿ ದಿಗ್ಗಜರಾದ ಕೈಲಾಸಂ ಅವರೇ ಕನ್ನಡಕ್ಕೊಬ್ಬನೇ ಕೈಲಾಸಂ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಅಂದರೆ ಕನ್ನಡಕ್ಕೆ ಒಬ್ಬನೇ ಕೈಲಾಸಂ, TP Kailasam ಅಂತ ಹೇಳಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿರ್ತಕ್ಕಂಥವರು ಇವರಾಗಿರ್ತಾರೆ. ಇದನ್ನು ಲಂಡನ್ನಿನ the royal biological society ಅವರು ಈ ಒಂದು ಫೆಲೋಶಿಪ್ಪನ್ನು ಕೊಡ್ತಾರೆ. ಸೊ ಆ ಫೆಲೋಶಿಪ್ಪನ್ನು the royal biological society ಲಂಡನ್ನಿಂದ ಪಡೆದ ಮೊದಲ ಭಾರತೀಯ TP Kailasam ಅವರು ಆಗಿರ್ತಾರೆ. ಆದ್ದರಿಂದಲೇ ಅವರಿಗೆ ಕನ್ನಡಕ್ಕೊಬ್ಬನೇ ಕೈಲಾಸಂ ಅಂತ ಹೇಳಿ ಕರೀತಾರೆ ಅವರಿಗೆ. ಓಕೆ, ನೆಕ್ಸ್ಟ್ ಒನ್, ಮೂರ್ತಿದೇವಿ ಪುರಸ್ಕಾರವನ್ನು ಪಡೆದ ಮೊದಲಿಗ CK Nagaraj. Moortidevi ಪ್ರಶಸ್ತಿ ಎಲ್ಲರೂ ಕೂಡ ಕೇಳಿರ್ತೀವಿ. ಈ CK Nagaraj Rao ಅವರು 1983ರಲ್ಲಿ ಭಾರತೀಯ ಸಾಹಿತ್ಯ ಪ್ರಶಸ್ತಿಯಾದ ಮೂರ್ತಿದೇವಿ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಸ್ವೀಕರಿಸಿದರು. ಭಾರತೀಯ ಜ್ಞಾನಪೀಠ ಸಂಸ್ಥೆಯು ಭಾರತೀಯ ಭಾಷೆ ಅಥವಾ ಇಂಗ್ಲೀಷ್ನಲ್ಲಿ ಬರೆಯುವ ಲೇಖಕರಿಗೆ ಮೂರ್ತಿ ಪ್ರಶಸ್ತಿಯನ್ನು ವಾರ್ಷಿಕವಾಗಿ ನೀಡಲಾಗುತ್ತದೆ. ಅಂದರೆ ಕನ್ನಡ ಭಾಷೆ ಆಗಿರ್ಬೋದು, ಭಾರತೀಯ ಭಾಷೆ ಅಥವಾ ಇಂಗ್ಲೀಷ್ನಲ್ಲಿ ಬರೀತಕ್ಕಂತಹ ಲೇಖಕರಿಗೆ ಈ ಭಾರತೀಯ ಜ್ಞಾನಪೀಠ ಸಂಸ್ಥೆಯಿಂದ ಈ ಒಂದು ಮೂರ್ತಿದೇವಿ ಪ್ರಶಸ್ತಿಯನ್ನು ವಾರ್ಷಿಕವಾಗಿ ಪ್ರತಿ ವರ್ಷವೂ ಕೂಡ ಆ್ಯನ್ಯುವಲ್ ಇಯರಲ್ಲಿ ಕೊಡಮಾಡ್ತಾರೆ. ಪ್ರಶಸ್ತಿಯು ಭಾರತೀಯ ಸಂಸ್ಕೃತಿ ಮತ್ತು ತತ್ವಶಾಸ್ತ್ರಕ್ಕೆ ಒತ್ತು ನೀಡುವ ಕೃತಿಗಳನ್ನು ಗುರುತಿಸುತ್ತದೆ. ಸೊ ಈ ಒಂದು ಪ್ರಶಸ್ತಿ ಈ ಒಂದು ಫಿಲಾಸಫಿ ಅಂತ ನಾವೇನು ಕರಿತೀವಿ, ಸೊ ಹಾಗೆ ಟ್ರೆಡಿಷ್ನಲ್ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂತ ಏನು ಕರಿತೀವಿ, ಅವುಗಳಿಗೆ ಹೆಚ್ಚು ಒತ್ತು ನೀಡ್ತಕ್ಕಂತಹ ಕೃತಿಗಳನ್ನು, ಅಂದರೆ ಎಲ್ಲ ಕವಿಗಳು ಕೂಡ ತಮ್ಮ ತಮ್ಮ ಕೃತಿಗಳನ್ನು ಅತ್ಯದ್ಭುತವಾಗಿ ಸೊಗಸಾಗಿ ಕಟ್ಟಿಕೊಟ್ಟಿರ್ತಾರೆ, ಒಂದು ಸೊಗಸಾಗಿ ಇರ್ತಕ್ಕಂಥ ಕೃತಿಗಳನ್ನು ರಚನೆ ಮಾಡಿರ್ತಾರೆ. ಅದರಲ್ಲೇ ಎಸ್ಪೆಷಲಿ ಈ ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದ ವಿಷಯಗಳಿರ್ಬೋದು, ಹಾಗೆ ನಮ್ಮ ದೇಶದ ಸಂಸ್ಕೃತಿಯನ್ನು ಎತ್ತಿ ಅಥವಾ ನಮ್ಮ ದೇಶದ ಸಂಸ್ಕೃತಿಯ ಹಿರಿಮೆಯನ್ನು ಎತ್ತಿ ತೋರಿಸ್ತಕ್ಕಂತಹ ಕೆಲವು ಕೃತಿಗಳಿಗೆ ಈ ಒಂದು ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ ಒನ್, ಕಬೀರ್ ಸಮ್ಮಾನ್ ಪ್ರಶಸ್ತಿಯನ್ನು ಪಡೆದ ಮೊದಲಿಗ. ಕಬೀರ್ ಸಮ್ಮಾನ್ ಪ್ರಶಸ್ತಿಯನ್ನು ಪಡೆದ ಮೊದಲಿಗರು ಯಾರು ಅಂತ ಹೇಳಿದರೆ ಗೋಪಾಲಕೃಷ್ಣ ಅಡಿಗ ಅಂತ ಹೇಳಿ ಕರಿತೀವಿ. ಸೊ ಗೋಪಾಲಕೃಷ್ಣ ಅಡಿಗ ಅವರು 1986ರಲ್ಲಿ ಸ್ಥಾಪಿಸಲಾದ ಕಬೀರ್ ಸಮ್ಮಾನ್ ಪ್ರಶಸ್ತಿಗೆ ಮೊದಲು ಭಾಜನರಾಗಿದ್ದರು. Just imagine how great is ಅಂತ. ಸೊ ಗೋಪಾಲಕೃಷ್ಣ ಅಡಿಗ ಅವರು 1986ರಲ್ಲಿ ಸ್ಥಾಪನೆ ಮಾಡಲಾಗುತ್ತೆ ಕಬೀರ್ ಸಮ್ಮಾನ್ ಪ್ರಶಸ್ತಿಗೆ. ಅವರು ಮೊದಲಿಗರಾಗಿ ಹೊರಹೊಮ್ಮುತ್ತಾರೆ. ಗೋಪಾಲಕೃಷ್ಣ ಅಡಿಗರು ಕನ್ನಡ ಕವಿ, ಶಿಕ್ಷಕ, ಸಮಾಜ ಸುಧಾರಕ, ಭಾವತರಂಗ, ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಚಂಡಮುದ್ದಳೆ, ಭೂಮಿಗೀತೆ, ವರ್ಧಮಾನ ಸೇರಿದಂತೆ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಈ ಕೃತಿಗಳಲ್ಲಿ ಯಾವುದೋ ಒಂದು ಕೃತಿಯನ್ನು ಕೊಟ್ಟು ಈ ಕೃತಿ ರಚನೆಕಾರರು ಅಂತ ಹೇಳಿ ಕೇಳ್ತಕ್ಕಂತಹ ಚಾನ್ಸಸ್ ಇದೆ ಲಿಟ್ರೇಚರ್ ವಿಭಾಗದಲ್ಲಿ, ಅದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ. ಸೊ ಇಲ್ಲಿ ಕನ್ನಡದ ಕವಿಯಾಗಿರ್ಬೋದು, ಶಿಕ್ಷಕ, ಸಮಾಜ ಸುಧಾರಕ, ಭಾವತರಂಗ, ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಚಂಡಮುದ್ದಳೆ, ಭೂಮಿಗೀತೆ, ವರ್ಧಮಾನ ಸೇರಿದಂತೆ ಹಲವಾರು ಕೃತಿಗಳನ್ನು, ಸೊ ಇನ್ನೂ ಕೃತಿಗಳನ್ನು ರಚಿಸಿದ್ದಾರೆ. But these are very very important ಕೃತಿಗಳಾಗಿರುತ್ತೆ. ಕಬೀರ್ ಸಮ್ಮಾನ್ ಎಂಬುದು ಮಧ್ಯಪ್ರದೇಶ ಸರ್ಕಾರದ ಸಾಂಸ್ಕೃತಿಕ ಇಲಾಖೆಯ ಸಾಹಿತ್ಯ, ಕವನ ಮತ್ತು ಸೃಜನಶೀಲ ಕಲೆಗಳಲ್ಲಿನ ಅಸಾಧಾರಣ ಸೃಜನಶೀಲತೆಯನ್ನು ಗುರುತಿಸಲು ನೀಡುವ ರಾಷ್ಟ್ರೀಯ ಪ್ರಶಸ್ತಿಯಾಗಿದೆ. ಸೊ ಮಧ್ಯಪ್ರದೇಶ ಸರ್ಕಾರದ ಸಾಂಸ್ಕೃತಿಕ ಇಲಾಖೆಯ ಸಾಹಿತ್ಯ ಆಗಿರ್ಬೋದು, ಲಿಟ್ರೇಚರ್ ಆಗಿರ್ಬೋದು, ಕವನ ಮತ್ತು ಸೃಜನಶೀಲ ಕಲೆಗಳನ್ನು ಒಳಗೊಂಡಂತೆಯೇ ಗುರುತಿಸಿ ಐಡೆಂಟಿಫೈ ಮಾಡಿ ಅವರಿಗೆ ನೀಡ್ತಕ್ಕಂತಹ ಒಂದು ಪ್ರಶಸ್ತಿ. ನೆಕ್ಸ್ಟ್ ಒನ್, ಕನ್ನಡದ ಮೊದಲ ಪ್ರಾಧ್ಯಾಪಕರು.
ಕನ್ನಡದ ಮೊದಲ ಪ್ರೊಫೆಸರ್ ಯಾರು ಅಂತ ಹೇಳಿ ಕೇಳಿರ್ತಕ್ಕಂತಹ ಪ್ರಶ್ನೆ. ಇಲ್ಲಿ ಯಾಕೆ ಮಲ್ಟಿಪಲ್ ಚಾಯ್ಸನ್ನು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ನಮಗೆ ಬೇಗ ನೋಟ್ ಔಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ಈಗ ಡ್ಯಾಶಸ್ ಟೈಪಲ್ಲಿ ಇದನ್ನು ಬರ್ಕೋಬೋದು, ಫಿಲ್ ಇನ್ the blanks ಅಂತ ನಾವೇನು ಕರಿತೀವಿ ಆ ಥರ ಕನ್ನಡದ ಮೊದಲ ಪ್ರಾಧ್ಯಾಪಕರು. ಓಕೆ, ಹೈಲೈಟರ್ ಪೆನ್ನಲ್ಲಿ ಅಥವಾ ಬೇರೆ ಕಲರ್ ಪೆನ್ನಲ್ಲಿ ಇದನ್ನು TS Venkannaiah ಅವರು ಅಂತ ಹೇಳಿ ಬರ್ಕೊಂಡಾಗ ಒಂದು ಕಡೆ ಪಟ್ಟಿ ಮಾಡ್ಕೊಂಡ್ಬಿಟ್ರೆ ಇಷ್ಟು ಕ್ವಶನ್ಸನ್ನು ಒಮ್ಮೆ ನಾವು ಎಕ್ಸಾಮ್ ಹಿಂದಿನ ದಿನ ಕಣ್ಣಾಡಿಸ್ಕೊಂಡು ಹೋಗ್ಬೋದು ಮತ್ತು ಕ್ವಿಕ್ ಲುಕ್ಕನ್ನು ಮಾಡ್ಬೋದು. ನೆಕ್ಸ್ಟ್ ಒನ್, ತಾಕು ಸುಬ್ಬಣ್ಣ ವೆಂಕಣ್ಣಯ್ಯ 1885 1939 ಇವರ ಕಾಲಾವಧಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಮೊದಲ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಜಸ್ಟ್ ಇಮ್ಯಾಜಿನ್, 1885ರಿಂದ 1939ರವರೆಗೂ ಸಹ ಈ ಒಂದು ಮೈಸೂರು ವಿವಿಯಲ್ಲಿ ಮೊದಲ ಕನ್ನಡ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. Kuvempu, TN Srikantaiah, BM Srikantaiah ಮತ್ತು ಜಿ ವೆಂಕಟಸುಬ್ಬಯ್ಯ ಸೇರಿದಂತೆ ಅನೇಕ ಕನ್ನಡ ಲೇಖಕರಿಗೆ ಮಾರ್ಗದರ್ಶನ ನೀಡಿದ ಅವರು ಬರಹಗಾರ, ಅನುವಾದಕ, ಸಂಪಾದಕ ಮತ್ತು ಶಿಕ್ಷಕರು ಸಹ ಆಗಿದ್ದರು. ಜಸ್ಟ್ ಇಮ್ಯಾಜಿನ್, ನಾವು ಬೀಯಿಂಗ್ ಎ ಟೀಚರ್ ನಾವೇನು ಅಂದ್ಕೊಂಡ್ಬಿಡ್ತೀವಿ, teaching job is very precious job, ಇದರಲ್ಲಿ ಸುಮಾರು ಕೆಲಸಗಳಿರುತ್ತೆ, ಸೊ ಇದೇ ಒಂದು ಸಾಕು ನಮಗೆ, ಈ ಕ್ಷೇತ್ರನೇ ಸಾಕು ಅಂಥೇಳಿ ಸ್ಟ್ಯಾಗ್ನೆಂಟ್ ವಾಟರ್ ಆಗ್ಬಿಡ್ತೀವಿ. ಅಂದರೆ ಫರ್ದರ್ ಓದೋದಕ್ಕೆ, ಫರ್ದರ್ ಏನೋ ವರ್ಕ್ ಮಾಡೋದಕ್ಕೆ, ಫರ್ದರ್ ಏನೋ ಇನ್ವೆನ್ಷನ್ ಮಾಡೋದಕ್ಕೆ ಹೋಗೋದಿಲ್ಲ. ಜಸ್ಟ್ ಇಮ್ಯಾಜಿನ್, ಆವಾಗಿನ ಕಾಲದಲ್ಲೇ ಮೊದಲ ಪ್ರಾಧ್ಯಾಪಕರಾಗಿರ್ತಕ್ಕಂತಹ ಸುಬ್ಬಣ್ಣ ವೆಂಕಣ್ಣಯ್ಯ ಅವರು ಬರಹಗಾರರು ಕೂಡ ಆಗಿದ್ದರು, ಅನುವಾದಕರು, ಟ್ರಾನ್ಸ್ಲೇಟರ್ ಕೂಡ ಆಗಿದ್ದರು, ಸಂಪಾದಕ, ವಿವಿಧ ವಿಷಯಗಳನ್ನು ಕಲೆ ಹಾಕ್ತಕ್ಕಂಥವ್ರಾಗಿದ್ದರು, ಮತ್ತು ಟೀಚರ್ ಕೂಡ ಆಗಿದ್ದರು ಅಂತ ಹೇಳಿ ಇವ್ರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಸೊ ಇಷ್ಟೆಲ್ಲ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂತಹ ಸುಬ್ಬಣ್ಣ ವೆಂಕಣ್ಣಯ್ಯ ಅವರು, ಟಾಕು ಸುಬ್ಬಣ್ಣ ವೆಂಕಣ್ಣಯ್ಯ ಅವರು 1885ರಿಂದ 1939ರವರೆಗೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಮೊದಲ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಸೊ ಇದುವರೆಗೂ ಕೇಳಿರ್ಬೋದು ಕನ್ನಡದ ಮೊದಲ ಪ್ರಾಧ್ಯಾಪಕರು ಯಾರು ಅಂತ. ಸೊ ಮೈಸೂರು ವಿಶ್ವವಿದ್ಯಾಲಯದ ಮೊದಲ ಪ್ರಾಧ್ಯಾಪಕರು ಯಾರು ಅಂತ ಕೇಳಿದಾಗ ಸೊ ಇವರೇ ಬರ್ತಾರೆ, ಟಾಕು ಸುಬ್ಬಣ್ಣ ವೆಂಕಣ್ಣಯ್ಯ. ನೆಕ್ಸ್ಟ್ ಒನ್, 2025ನೇ ಸಾಲಿನ ಅಂತಾರಾಷ್ಟ್ರೀಯ tennis hall of the fame ಗೌರವಕ್ಕೆ ಭಾಜನರಾದವರು ಮರಿಯಾ ಶರಪೋವಾ ರಷ್ಯಾ, ಬಾಬ್ ಮತ್ತು ಮೈಕ್ ಬ್ರಯಾನ್ USA. So ಇವರಿಬ್ಬರು ಬ್ರದರ್ಸ್, ಬಾಬ್ ಬ್ರಯಾನ್ ಮತ್ತು ಮೈಕ್ ಬ್ರಯಾನ್ ಅಂತಕ್ಕಂಥವ್ರು USAನವರು, ಮರಿಯಾ ಶರಪೋವಾ ರಷ್ಯಾದವರು.
So Maria Sharapova, Bob Bryan ಮತ್ತು ಮೈಕ್ ಬ್ರಯಾನ್ 2025ನೇ ಸಾಲಿನ ಟೆನ್ನಿಸ್ ಹಾಲ್ ಆಫ್ the ಫೇಮ್ಗೆ ಭಾಜನರಾದವರು. So hall of the fame ಅಂತಕ್ಕಂತಹ ಪ್ರಶಸ್ತಿ ಯಾವ ಆಟಕ್ಕೆ ಸಂಬಂಧಿಸಿದೆ? This is also one of the question. So this regarded are related to only a tennis. Sharapova ಅವರು 2012ರ ಫ್ರೆಂಚ್ ಓಪನ್ ಗೆದ್ದಾಗ ವೃತ್ತಿ ಜೀವನದ ಗ್ರ್ಯಾಂಡ್ ಸ್ಲಾಮನ್ನು 5 ಬಾರಿ ಸಾಧಿಸಿದ ಪ್ರಮುಖ ಚಾಂಪಿಯನ್ ಆಗಿದ್ದಾರೆ. ಜಸ್ಟ್ ಇಮ್ಯಾಜಿನ್, ರಷ್ಯಾದ ಮರಿಯಾ ಶರಪೋವಾ ಅವರು 2012ರಲ್ಲೇ ಗ್ರ್ಯಾಂಡ್ ಸ್ಲ್ಯಾಮನ್ನು 5 ಬಾರಿ ತಮ್ಮದಾಗಿಸಿಕೊಂಡು ಪ್ರಮುಖ ಚಾಂಪಿಯನ್ ಆಗಿ ಹೊರಹೊಮ್ಮಿರ್ತಾರೆ. ಬಾಬ್ ಬ್ರಯಾನ್ ಮತ್ತು ಮೈಕ್ ಬ್ರಯಾನ್ ಪುರುಷರ ಟೆನ್ನಿಸ್ ಇತಿಹಾಸದಲ್ಲಿ ಶ್ರೇಷ್ಠ ಡಬಲ್ಸ್ ಜೋಡಿಯನ್ನು ರಚಿಸಿದರು. 2012ರಲ್ಲಿ ಅವರು 16 ಗ್ರ್ಯಾಂಡ್ ಸ್ಲ್ಯಾಮ್ಗಳನ್ನು ಮತ್ತು ಒಲಿಂಪಿಕ್ ಚಿನ್ನದ ಪದಕವನ್ನು ಗೆದ್ದರು. ಈ ಸಾಧನೆ ಮಾಡಿದ ಏಕೈಕ ತಂಡ. That means ಇಬ್ಬರು ಬ್ರದರ್ಸ್ ಸೇರಿಕೊಂಡು ಟೆನ್ನಿಸ್ ಇತಿಹಾಸದಲ್ಲೇ ಅಲ್ಲಿ ಶ್ರೇಷ್ಠ ಡಬಲ್ಸ್ ಜೋಡಿಯಾಗಿ ಹೊರಹೊಮ್ಮುತ್ತಾರೆ. 2012ರಲ್ಲಿ ಅವರು 16 ಗ್ರ್ಯಾಂಡ್ ಸ್ಲ್ಯಾಮ್ಗಳನ್ನು ಮತ್ತು ಒಲಿಂಪಿಕ್ನಲ್ಲೂ ಸಹ ಚಿನ್ನದ ಪದಕ, ಮೊದಲ ಪ್ರಶಸ್ತಿ ಗೊತ್ತಿದೆ ನಿಮಗೆ, ಚಿನ್ನ, ಸೆಕೆಂಡ್ ಪ್ರೈಸ್ ಬೆಳ್ಳಿ ಮತ್ತು ಬ್ರಾನ್ಸ್ ಕಂಚು ಥರ್ಡ್ ಪ್ರೈಸ್ ಅಂತ ಹೇಳಿ. ಸೊ ಚಿನ್ನದ ಪದಕವನ್ನು ಪಡೆಯೋದ್ರ ಮೂಲಕ ಅಲ್ಲೂ ಕೂಡ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಪಡ್ಕೊಂಡಿರ್ತಕ್ಕಂತಹ ಸಾಧನೆ ಮಾಡಿದಂತಹ ಏಕೈಕ ತಂಡ. ಗೊತ್ತಿದೆ ನಿಮಗೆ, ಅಲ್ಲಿ French Open, Australian Open, US Open ಮತ್ತು ವಿಂಬಲ್ಡನ್. ಅತ್ಯಂತ ಹಳೆಯ ಟೆನ್ನಿಸ್ ವಿಭಾಗ ಅಂತ ಬಂದಾಗ ವಿಂಬಲ್ಡನ್ ಅಂತ ಹೇಳಿ ಕರಿತೀವಿ. ಯಾವ ಯಾವ ಕೋರ್ಟಲ್ಲಿ ಇದು ನಡೆಯುತ್ತೆ, ಹಾರ್ಡ್ ಕೋರ್ಟಲ್ಲಿ ಯಾವ್ದು ನಡೆಯುತ್ತೆ, ಗ್ರಾಸ್ ಕೋರ್ಟಲ್ಲಿ ಯಾವ್ದು ನಡೆಯುತ್ತೆ, ಕ್ಲೇ ಕೋರ್ಟಲ್ಲಿ ಯಾವ ಟೆನ್ನಿಸ್ ನಡೆಯುತ್ತೆ, ಇದೆಲ್ಲದನ್ನು ಕೂಡ ನೋಟ್ ಡೌನ್ ಮಾಡ್ಕೋಬೇಕು. ನೋವಾಕ್ ಜೋಕೋವಿಕ್ ಅಂದ ತಕ್ಷಣ ಎಸ್, ಸರ್ಬಿಯಾ ದೇಶದವರು ಇಷ್ಟು ಗ್ರ್ಯಾಂಡ್ ಸ್ಲ್ಯಾಮ್ಗಳನ್ನು ತೊಗೊಂಡಿದ್ದಾರೆ. ಸೊ ಆ ರೀತಿಯಾಗಿ ಕರೆಂಟ್ ಅಫೇರ್ಸ್ಗೆ ಪ್ರಿಪೇರ್ ಮಾಡಿಕೊಂಡಾಗ ಈಗ ಟೆನ್ನಿಸ್ ಅಂತ ಬಂದ ತಕ್ಷಣ ಹಾಲ್ ಆಫ್ the fame ಪ್ರಶಸ್ತಿಯನ್ನು ಕೊಡ್ತಾರೆ, ಇವ್ರಿಗೆ ಕೊಟ್ಟಿದ್ರು. ಬಟ್ ರೈಟ್ ನಾವು ಯಾರು ಅತ್ಯಂತ ಹೆಚ್ಚಿನ ಗ್ರ್ಯಾಂಡ್ ಸ್ಲ್ಯಾಮ್ಗಳನ್ನು ಪಡ್ಕೊಂಡಿದ್ದಾರೆ, ಯಾವ ಕೋರ್ಟಲ್ಲಿ ಯಾವ ಗೇಮ್ ನಡೆಯುತ್ತೆ, ಯಾವ ಸೀಸನಲ್ಲಿ ನಡೆಯುತ್ತೆ ಗೊತ್ತಿದೆ ನಿಮಗೆ. 2 or 3 ಮಂತ್ಸಿಗೆ ಒಂದ್ಸಲ ಈ ಫ್ರೆಂಚ್ ಓಪನ್, ಆಸ್ಟ್ರೇಲಿಯನ್ ಓಪನ್ ಮತ್ತು US open, Wimbledon ಎಲ್ಲ ನಡೀತಾ ಇರುತ್ತೆ. ಸೊ ಯಾವ ಕೋರ್ಟಲ್ಲಿ ನಡೆಯುತ್ತೆ, ಯಾವ ಟೈಮಲ್ಲಿ ನಡೆಯುತ್ತೆ, ನಮ್ಮದೇ ಸಾಧನದಲ್ಲಿ ಕರೆಂಟ್ ಅಫೇರ್ಸಲ್ಲಿ ಮಾತಾಡಿದ್ದೀವಿ. ಇಲ್ಲ ಆ ವಿಡಿಯೋನಾದ್ರು ನೋಡ್ಬೋದು, ಇಲ್ಲ ನೀವು ಆ ಮಾಹಿತಿಯನ್ನು ಕಲೆ ಹಾಕ್ಕೊಂಡು ಕಲೆಕ್ಟ್ ಮಾಡಿಕೊಂಡು ಒಂದು ಕಡೆ ನೋಟ್ ಡೌನ್ ಮಾಡ್ಕೋಬೋದು. This is All about tennis. Okay, next one. ಇತ್ತೀಚೆಗೆ ಸೌದಿ ಅರೇಬಿಯಾ ರಾಷ್ಟ್ರದಲ್ಲಿ ಪತ್ತೆ ಹಚ್ಚಿದ ಕೋಟೆ ಸಹಿತ ಪಟ್ಟಣ ಯಾವುದು? ಸೊ ಸೌತ್ ಕಂಟ್ರಿ ಅಂತ ಹೇಳಿ ಕರಿತೀವಿ ನಾವು, ಅಲ್ ನತಾಹ್. ಸೊ ಇತ್ತೀಚಿನ ಬೆಳವಣಿಗೆ ಪ್ರಕಾರ ಪುರಾತತ್ವಶಾಸ್ತ್ರಜ್ಞರು ವಾಯುವ್ಯ ಸೌದಿ ಅರೇಬಿಯಾದಲ್ಲಿ ಸುಮಾರು 4000 ವರ್ಷಗಳಷ್ಟು ಹಳೆಯದಾದ ಕೋಟೆ ಪಟ್ಟಣವನ್ನು ಕಂಡುಹಿಡಿದಿದ್ದಾರೆ. Just imagine, 4000 years ago. So 4000 ವರ್ಷಗಳಷ್ಟು ಹಳೆಯದಾದ ಕೋಟೆಯ ಪಟ್ಟಣವನ್ನು ಕಂಡುಹಿಡಿದಿದ್ದಾರೆ. ಇದನ್ನು ಅಲ್ ನತಾಹ್ ಅಂತ ಹೇಳಿ ಕರೀತಾರೆ. ಇದು ಮರುಭೂಮಿಯಲ್ಲಿ ಸೊಂಪಾದ ಗೋಡೆಯ ಖೈಬರ್ ಓಯಸಿಸ್ನಲ್ಲಿ ಅಡಗಿದೆ. ಈ ಆವಿಷ್ಕಾರವು ಅಲೆಮಾರಿಗಳಿಂದ ನಗರ ಜೀವನ ಶೈಲಿಗೆ ಪ್ರಾಚೀನ ಬದಲಾವಣೆಯ ಮೇಲೆ ಒಂದು ನೋಟವನ್ನು ನೀಡುತ್ತದೆ. ಅಂದರೆ ಅಲೆಮಾರಿಯಾಗಿ ಬಂದಂತಹ ಜನತೆ ತಮ್ಮ ಹೊಸ ಜೀವನ ಶೈಲಿಯನ್ನು ಯಾವ ರೀತಿ ಕಟ್ಟಿಕೊಂಡ್ರು. ಸೊ ಟ್ರೈಬಲ್ ಪೀಪಲ್ಸ್ ಅಂತಲೇ ಕರಿತೀವಿ. ಈವನ್ ಟುಡೇ ನಾವು ನೋಡ್ತೀವಿ, ಬುಡಕಟ್ಟು ಜನಾಂಗದವ್ರು ಇದ್ದಾರಾ ಅಂತ ಹೇಳಿದ್ರೆ ಇದ್ದಾರೆ, ಸಿದ್ದಿ ಜನಾಂಗದವ್ರು ಇದ್ದಾರಾ ಅಂದರೆ ಇದ್ದಾರೆ. ಸೊ ಆ ರೀತಿ ಅಲೆಮಾರಿ ಜನಾಂಗದಿಂದ ನೆಕ್ಸ್ಟು ನಗರ ಶೈಲಿ ಜೀವನಕ್ಕೆ ಯಾವ ರೀತಿ ಅವರು ತಮ್ಮನ್ನು ತಾವು ಮಾರ್ಪಾಟು ಮಾಡಿಕೊಂಡ್ರು ಅನ್ನೋದನ್ನು ಸಹ ಇದು ಈ ಒಂದು ಆವಿಷ್ಕಾರ ತಿಳಿಸಿಕೊಡುತ್ತೆ. So this is all about super 80 questions. Remaining 20 questions we have to discuss after the remaining classes. Okay, all the very best. Thank you so much for watching this video.